ನಮಸ್ಕಾರ, ನಾನು ರಾಮಚಂದ್ರ ಕಾಂಬ್ಳೆ, ಈ ಸಾಮೂಹಿಕ ವಿವಾಹದ ಗೌರವಾಧ್ಯಕ್ಷ. ಈ ಸಾಮೂಹಿಕ ವಿವಾಹ ಮಾಡೋ ಉದ್ದೇಶ ಏನಂದರೆ, ನಮ್ಮ ಮಾದಿಗ ಸಮಾಜದಲ್ಲಿ ಕಡು ಬಡವರಿದ್ದಾರೆ, ಆಮೇಲೆ ಭಾಳಷ್ಟು ಹಿಂದುಳಿದವರಿದ್ದೇವೆ ನಾವು. ಹಾಗಾಗಿ ನಾವೆಲ್ಲ ಸಾಮಾನ್ಯ ವಿವಿಧ ಸಂಘಟನೆಯವರು ಪದಾಧಿಕಾರಿಗಳು ಸೇರ್ಕೊಂಡು ಒಂದು ಕಮಿಟಿ ಮಾಡಿಕೊಂಡು ಆ ಕಮಿಟಿ ಮುಖಾಂತರ ನಾವು ಈ ಒಂದು ಲಗ್ನ ಮಾಡಿದ್ರೆ ಒಳ್ಳೇದಾಗ್ತದೆ ನಮ್ಮ ಸಮಾಜಕ್ಕೆ ಅಂಥೇಳಿ ಮಾಡಿ ಉದ್ದೇಶದಿಂದ ನಾವು ಇದು ಒಂದು ಪತ್ರಿಕಾಗೋಷ್ಠಿ ತಮ್ಗೆ ಕರೆದೀವಿ ಸರ್. ಮುಂದಿನ ದಿನಗಳಲ್ಲಿ ಅಚ್ಚುಕಟ್ಟಾಗಿ ಇದು ಮಾಡಿದ ನಂತರ ಮುಂದಿನ ದಿನಗಳಲ್ಲಿ ಸಾರ್ವಜನಿಕ ಸಮಾಜ ಸರ್ವಜಾತಿ ವಿವಾಹ ಮಾಡ್ಲಿಕ್ಕೂ ಪ್ರಯತ್ನ ಮಾಡ್ತೀವಿ ಸರ್. ಹಾಗಾಗಿ ಮೊದಲು ನಮ್ಮ ಸಮಾಜದ ಬಡ ಮಕ್ಕಳಿಗೆ, ಹೆಣ್ಣು ಮಕ್ಕಳು ಇರ್ಬೋದು, ಗಂಡು ಮಕ್ಕಳು ಇರ್ಬೋದು, ಅಂಥವರಿಗೆ ಈ ಮದುವೆ ಉಚಿತ ಸಾಮೂಹಿಕ ಏರ್ಪಾಡು ಮಾಡಿದ್ದೇವೆ ಸರ್.
ಸರ್, ತಾವು ಯಾವ ರೀತಿಯಲ್ಲಿ ಬೆಂಬಲ ಕೊಡ್ತಾ ಇದ್ದೀರಿ ಸರ್? ತಾವು ಏನಾದರೂ ರೊಕ್ಕ ದುಡ್ಡು ಜಮಾ ಮಾಡಿದ್ದೀರಾ ಅಥವಾ ಯಾರಾದರೂ ನಿಮಗೆ ಬೆಂಬಲಿಸ್ತಾ ಇದ್ದಾರೆ?
ಹಾಂ, ನಾವು ನಮ್ಮ ಇಲ್ಲ, ನಾವು ನಮ್ಮ ಪದಾಧಿಕಾರಿಗಳು ಸೇರ್ಕೊಂಡು ಹಾಯ್ಕೋತೀವಿ. ಇನ್ಮೇಲೆ ನಮ್ಮ ಸಮಾಜದವ್ರು ಯಾರಾದರೂ ಇದು ಕೈ ಜೋಡಿಸಿದ್ರೆ ಅವ್ರ ಮುಖಾಂತರ ನಾವು ಸಹಾಯ ಪಡಿತೀವಿ ಸರ್.
ಅಂದ್ರೆ ಇಲ್ಲಿ ತನಕ ತಮಗೆ ಯಾರು
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ತಮ್ಮ ಹೆಸರು?
ರಾಮಚಂದ್ರ ಕಾಂಬ್ಳೆ.
ಕರ್ನಾಟಕ ರಾಜ್ಯ ಮಾದಿಗ ಸಮಾಜ ವತಿಯಿಂದ ಡಾಕ್ಟರ್ ಬಾಬು ಜಗಜೀವನರಾಮ್ ಅವರ 118ನೇ ಜಯಂತಿ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 134ನೇ ಜಯಂತಿ ಮತ್ತು ಜಗಜ್ಯೋತಿ ಅಣ್ಣ ಬಸವಣ್ಣನವರ 898ನೇ ಜಯಂತಿ ಉತ್ಸವ ಅಂಗವಾಗಿ ಮಾದಿಗ ಸಮಾಜದ 21 ನವ ಜೋಡಿಗಳ ಉಚಿತ ಸಾಮೂಹಿಕ ವಿವಾಹವನ್ನು ಕಲಬುರಗಿ ನಗರದಲ್ಲಿ ಹಮ್ಮಿಕೊಂಡಿದ್ದೇವೆ. ಸಮಸ್ತ ಮಾದಿಗ ಸಮಾಜದ ವಧುವರವರು, ಪಾಲಕರು ಮೇ 20ನೇ ತಾರೀಕಿನ ಒಳಗಾಗಿ ತಮ್ಮ ಮೂಲ ದಾಖಲಾತಿಯೊಂದಿಗೆ ಉಚಿತ ಸಾಮೂಹಿಕ ಕಾರ್ಯಕ್ರಮದ ಪದಾಧಿಕಾರಿಗಳನ್ನು ಸಂಪರ್ಕಿಸಿ ತಮ್ಮ ಮೂಲ ದಾಖಲಾತಿಗಳನ್ನು ಒದಗಿಸಿ ಕೊಡಬೇಕು. ಈ ಒಂದು ಕಲಬುರಗಿ ನಗರದಲ್ಲಿ ಪ್ರಥಮ ಬಾರಿಗೆ ಮಹಾ ಶರಣರ ಒಂದು ಜಯಂತ್ಯೋತ್ಸವ ಅಂಗವಾಗಿ ಈ ಒಂದು ಉಚಿತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಸಮಸ್ತ ಎಲ್ಲ ಕುಲ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ಳುವುದೆಂದರೆ, ಎಲ್ಲರೂ ಒಂದು ಕೈ ಜೋಡಿಸಿ ಈ ಒಂದು ನಮ್ಮ ಒಂದು ಈ ಉಚಿತ ಸಾಮೂಹಿಕ ಕಾರ್ಯಕ್ರಮದ ಒಂದು ಕಮಿಟಿಯನ್ನು ನಾವು ರಚನೆ ಮಾಡಿದ್ದೇವೆ. ನಮ್ಮ ಎಲ್ಲ ಒಂದು ಬಳಗದ ವತಿಯಿಂದ ಈ ಕಾರ್ಯಕ್ರಮವನ್ನು ಗುಲ್ಬರ್ಗದಲ್ಲಿ ಯಶಸ್ವಿಗೊಳಿಸಲು ಸಂಪೂರ್ಣ ಬೆಂಬಲವಿದೆ. ಅದೇ ರೀತಿಯಾಗಿ ಸಮಾಜದ ನವ ಜೋಡಿಗಳು ತಮ್ಮ ಒಂದು ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಪತ್ರಿಕೆ ಮಾಧ್ಯಮದ ಮೂಲಕ ನಾನು ವಿನಂತಿಸಿಕೊಳ್ಳುತ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.
ಸರ್, ಏನೇನು ಕೊಡಲಾಗ್ತದೆ ಸರ್ ಸಾಮೂಹಿಕ ವಿವಾಹದಲ್ಲಿ ತಮ್ಮ
ಈ ಉಚಿತ ಸಾಮೂಹಿಕ ಕಾರ್ಯಕ್ರಮದಲ್ಲಿ ವಧುವರವರಿಗೆ ನಾವು ತಾಳಿ, ಬಟ್ಟುಂಗೂರು, ಚೈನು ಮತ್ತು ಮೂಗುತಿ ಮತ್ತು ಬಟ್ಟೆ, ವಧುವರ ಇಂದ ಏನು ಅವರು ಸಂಬಂಧಿಕರು ಬರ್ತಾರ, 100 ಮಂದಿ ಬರಲಿ, 200 ಮಂದಿ ಬರಲಿ, ಅವರಿಗೆ ಒಂದು ಒಳ್ಳೆಯ ಸುಸೂಚಿತವಾಗಿ ಉಪಹಾರ, ಊಟದ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ, ಕೊಡ್ತೀವಿ ಊಟ. ಎಲ್ಲ ರೀತಿಯಿಂದ ನಾವು ಒಂದು ಈ ಕಾರ್ಯಕ್ರಮ ಸುವ್ಯವಸ್ಥೆಯಾಗಿ ನಡೆಸಿಕೊಡ್ತೀವಿ ಎಂದು ಪತ್ರಿಕೆ ಮಾಧ್ಯಮದ ಮೂಲಕ ನಾವು ವಿನಂತಿಸುತ್ತೇನೆ.
ಎಲ್ಲಿ ಸರ್ ಸ್ಥಳ?
ಸರ್, ಸ್ಥಳ ಇನ್ನೂ ನಾವು ನಿಗದಿಪಡಿಸಿಲ್ಲ. ಆಲ್ಮೋಸ್ಟ್ ನಾವು ಇಲ್ಲಿ ವೀರಶೈವ ಕಲ್ಯಾಣ ಮಂಟಪದಲ್ಲಿ ನಿಗದಿಪಡಿಸಲು ನಾವು ಒಂದು ಕಮಿಟಿದವರು ಎಲ್ಲರೂ ಒಂದು ತೀರ್ಮಾನ ತಗೊಂಡಿವಿ. ಆ ಒಂದು ಸ್ಥಳ ಮತ್ತು ಸಮಯ ಲಗ್ನ ಪತ್ರಿಕೆಯ ಆಮಂತ್ರಣದಲ್ಲಿ ನಾವು ಏನು ಮಾಡ್ತೀವಿ, ಪ್ರಕಟಣೆ ಮಾಡಿ ವಧುವರರಿಗೆ ಮತ್ತು ಸಮಾಜದ ಒಂದು ಬಾಂಧವರಿಗೆ ನಾವು ತಿಳಿಸಲು ಒಂದು ಪತ್ರಿಕೆ ಮುಖಾಂತರ ನಾವು ಮತ್ತೊಂದು ಪ್ರೆಸ್ ಮೀಟಿಂಗ್ ಮಾಡ್ತೀವಿ ಅಂತೇಳಿ ತಮ್ಮ ಮೂಲಕ ನಾವು ಸಂದೇಶ ಕೊಡ್ತೀವಿ ಸರ್.
ಸರ್, ತಮಗೆ ಸಂಪರ್ಕಿಸಬೇಕಂದ್ರೆ ಹೆಂಗ ಸರ್?
ಸರ್, ನಮಗೆ ಸಂಪರ್ಕಿಸಬೇಕಾದ್ರೆ ನಮ್ಮ ಒಂದು ಕಮಿಟಿದು ನಾವು 5 ಮಂದಿದು ನಂಬರ್ ಕೊಟ್ಟಿವಿ ಸರ್ ಮೊಬೈಲ್ದು. ಆ ಮೊಬೈಲ್ ನಂಬರು ಆಲ್ರೆಡಿ ನಾವು ಈಗ ಇವು ಏನು ಹ್ಯಾಂಡ್ವಿಲ್ ಅವ ಸರ್, ಆ ಹ್ಯಾಂಡ್ವಿಲ್ದಾಗ ಈ ನಂಬರ್ ಸಂಪರ್ಕಿಸಿದ್ರು ಕರೆಕ್ಟ್ ಅವರಿಗೆ ನಾವು ಅವ್ರು ಎಲ್ಲಿರ್ತಾರೆ ಅಲ್ಲಿ ಹೋಗಿ ನಾವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೋತೀವಿ. ನಮ್ಮ ಒಂದು ಕಚೇರಿ ಅಡ್ರೆಸ್ ಕೊಟ್ಟರೆ ಸಿಟಿದಾಗ ಅವ್ರಿಗೆ ಹಳ್ಳಿಗೆ ಇಲ್ಲಿಂದ ಬರೋಂಥ ನಮ್ಮ ಮುಗ್ಧ ಜನರಿಗೆ ದಾರಿ ಸಿಗಲ್ಲ ಅಂತ ಕೇಸಿ ಒಂದು ನಿಟ್ಟಿನಾಗ ನಾವು ಬರೀ ಏನು ಮಾಡೀವಿ, ನಂಬರ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿವಿ ಸರ್. ಈ ನಂಬರ್ಗೆ ಸಂಪರ್ಕಿಸಿದ್ರೆ ನಾವೆಲ್ಲ 9945416439 ಮತ್ತು 725941966, 9845176071, 9380821549, 9448390385 ಇವು ನಂಬರ್ಗಳು ಸಂಪರ್ಕಿಸಿದ್ರು ನಾವು ಎಲ್ಲಾದ್ರೂ ಅವರಿಗೆ ನಾವು ಏನದ ಅವರು ಮೂಲ ದಾಖಲಾತಿಗಳು ನಾವು ತೆಗಿತೀವಿ ಸರ್.
ನಂಬರ್ ಹೇಳಿ.
ಅವರಿಗೆ ಅನುಕೂಲ ಆಗೋ ಸಲ ನಾವು ನಂಬರ್ ಇದು ಮಾಡಿದ್ವಿ ಸರ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ಚಂದ್ರಕಾಂತ್ ನಾಟಿಕರ್ ಅಂತೇಳಿ, ಉಚಿತ ಸಾಮೂಹಿಕ ಕಾರ್ಯಕ್ರಮದ ಅಧ್ಯಕ್ಷರು ಮತ್ತು ಕರ್ನಾಟಕ ರಾಜ್ಯ ಮಾದಿಗ ಸಂಘಟನೆ ವಿಭಾಗೀಯ ಅಧ್ಯಕ್ಷರು.